ನಮ್ಮ ಸುಳ್ಳುಗಳನ್ನು ಹೇಳುವಂತಹ ದೊಡ್ಡ ವಲಯದ ಅದು ನೂರು ಪಟ್ಟು ನಮಗಿಂತ ದೊಡ್ಡ ಶಕ್ತಿಶಾಲಿಯಾಗಿದೆ. ಇನ್ನೂ ನಾವು ಮಾತಾಡ್ತಾನೆ ಇರ್ತೀವಿ, ಮಾತಾಡೋದನ್ನ ಅಷ್ಟಕ್ಕೆ ಕಟ್ ಮಾಡಿ ಅದನ್ನ ತಕ್ಷಣ ಅದನ್ನ ಅಪ್ಲೋಡ್ ಮಾಡುವಂತ ವ್ಯವಸ್ಥೆ ನಮ್ಮ ಎದುರಿಗಿದೆ. ಇದರ ಆಚೆ ಬಹಳ ನೋವಿನ ಸಂಗತಿ ಅಂತಂದ್ರೆ, ಬಹುತೇಕ ಒಂದು ಅಕಾಡೆಮಿಯನ್ನ ಏನು ಶಿಕ್ಷಣ ಒಂದು ಅಕಾಡೆಮಿಯನ್ನು ಹಿರಿಯ ಶಿಕ್ಷಣ ಅಕಾಡೆಮಿ ನಡೆಸ್ತಿರುವಂತಹ ಚಂದ್ರ ಪೂಜಾ ಅವರಿಗೆ ಗಮನಕ್ಕೆ ಬಂದಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಯಾಕಂದ್ರೆ ಅವರೆಲ್ಲ ಇಡೀ ಹೋರಾಟದ ಬದುಕಿನುದ್ದಕ್ಕೂ ಹೋರಾಟ ಮಾಡ್ತಾ ಬಂದಂಥವ್ರು. ಇವತ್ತಿನ ಗ್ರಾಮೀಣ ಪ್ರದೇಶದೊಳಗ ಯುವಕರ ಮನಸ್ಸುಗಳು ಏನಾಗಿದ್ದಾವೆ ಅಂತ ಪೂರ್ಣ ಪ್ರಮಾಣದೊಳಗ ವಿಷವನ್ನ ತುಂಬಿಟ್ಟಿದ್ದಾರೆ. ನಾನು ಹಳ್ಳಿಯಿಂದ ಬಂದವನು, ನಾನು ಮತ್ತೆ ಮತ್ತೆ ನಾನು ಹಳ್ಳಿಗೆ ಹೋಗ್ತಾ ಇರೋದು, ನಾನು ಗಮನಕ್ಕೆ ಬರ್ತಾ ಇರೋದೇನಂದ್ರೆ ಎಷ್ಟು ನೋವು ಅನಿಸ್ತಿದೆ ಅಂತ ಹೇಳಿದ್ರೆ, ನೀವು ಏನೇ ಹೇಳಿದ್ರು ಕೇಳದಂತ ಸ್ಥಿತಿ ಒಳಗೆ ನಮ್ಮ ಯುವಕರು ಬಂದು ನಿಂತಿದ್ದಾರೆ. ಅಲ್ಲಿ ಏನಾದರೂ ಬದಲಾವಣೆ ತರದೆ ಹೋದ್ರೆ, ಅವ್ರಿಗೊಂದು ಪರ್ಯಾಯ ಕೊಡದೆ ಹೋದ್ರೆ ಅಪರಾಧಿಗಳು ನಾವಾಗ್ತೇವೆ, ಅವ್ರಾಗೋದಿಲ್ಲ. ಯಾರು ವಿಷ ತುಂಬಿದಾರಲ್ಲ ಅವರಾಗೋದಿಲ್ಲ. ನಾವು ಯುವಕರಿಗೆ ಪರ್ಯಾಯವಾದ ಒಂದು ವ್ಯವಸ್ಥೆಯನ್ನ, ಪರ್ಯಾಯವಾದ ಒಂದು ಚಟುವಟಿಕೆಯನ್ನ, ಪರ್ಯಾಯವಾದ ಒಂದು ಹಾದಿಯನ್ನು ಅವರಿಗೆ ಹೇಳಿ ಕೊಡದೆ ಹೋದ್ರೆ ಖಂಡಿತ ನಾವು ಅಪರಾಧಿಗಳಾಗ್ತೀವಿ ಅಂತ. ಆ ಹಿನ್ನೆಲೆಯೊಳಗೆ ನಾವೆಲ್ಲರೂ ಹಳ್ಳಿ ಕಡೆ ಮುಖ ಮಾಡಬೇಕಾಗಿದೆ. ನನ್ನ ಪಕ್ಕದ ನನ್ನ ಊರೊಳಗೆ ಒಂದು ಹಳ್ಳಿಗೆ ಹೋಗಿದ್ದೆ ನಾನು, ನನ್ನ ರಿಲೇಷನ್, ನನ್ನ ಚಿಕ್ಕಪ್ಪನ ಮನೆ. ಮುಂಜಾನೆ ಆರು ಗಂಟೆಗೆ ಒಂದು ಇಪ್ಪತ್ತು ಯುವಕರು ಆ ಶಾಲೆ ಮುಂದ್ಗಡೆ ಕವಾಯತ್ ಮಾಡ್ತಾಯಿದ್ರು. ನನ್ನ ಕಜಿನ್ ಸಹೋದರಿ ಕೇಳಿದೆ, ಏನು ಅವ್ರು ಯಾವ ಹುಡುಗರು ಅಂತ. ಏ ಅಣ್ಣ, ಅವು ಕಬ ಇದು ಬೈಟೆಕ್ ಮಾಡ್ತಾರ ಆರ್ ಎಸ್ ಎಸ್ ಹುಡುಗರು ಅಂತ. ಓ ಸರಿ, ಇಲ್ಲಿ ಬಂದದ ನಾನು ಹೇಳಿ, ಸಣ್ಣ ಹಳ್ಳಿ, ಎರಡು ಸಾವಿರ ಜನಸಂಖ್ಯೆ ಇರುವಂಥ ಒಂದು ಹಳ್ಳಿ. ಆಯಿತು, ಅವ್ರನ್ನ ಮಾತಾಡ್ಸಿ ಬರ್ತೀನಿ ಅಂತ ಹೇಳಿ. ಏ ಹೋಗ್ಬೇಡ, ಭಾಳ ಸ್ಟ್ರಾಂಗ್ ಅದಾರ ಅವರು, ಭಾಳ ಸುಮ್ಮನೆ ಯಾಕೆ ಕುಡಿದು ಇಲ್ಲ, ಸುಮ್ಮನೆ ಮಾತಾಡೋಕೆ ಏನಾಗಿತ್ತು, ಮಾತಾಡ್ಸೋಣ ಅಂತ ತಿಳ್ಕೊಂಡು ನಾನು ಹೋದೆ. ಹೋಗಿ ಯಾರಪ್ಪ ನೀವು ಅಂತ ನಿಂತಿದ್ರು ಅಗ್ರಿ ಶಿಸ್ತೆ ಸಾಲಲ್ಲಿ. ಯಾರಪ್ಪ ನೀವು? ನನ್ನ ಮುಖ ಬಿರಿ ಬಿರಿ ಮುಖ ನೋಡಿದ್ರು. ಇದ ಊರನ್ನಾರು ಹೋದಲ್ಲ ನೀವು ಅಂತ. ಹೌದು. ಯಾರು ನಿನ್ನ ಹೆಸರು ಏನಪ್ಪ, ನಿನ್ನ ಹೆಸರು ನಿನ್ನ ಹೆಸರು ಎಲ್ಲರ ಹೆಸರು ಕೇಳಿ, ಎಲ್ಲರ ಹೆಸರುಗಳು ಕುರುಬರ ಹೆಸರುಗಳು, ತಳವಾರ ಹೆಸರುಗಳು, ಹಾಗೆ ಯಾವ ಒಬ್ಬ ಒಬ್ಬ ಲಿಂಗಾಯತ್ ಹೆಸರನ್ನೂ ಇಲ್ಲ, ಬ್ರಾಹ್ಮಣರು ಕೂಡ ಊರಾಗಿಲ್ಲ, ಒಬ್ಬ ಮುಸ್ಲಿಂ ಹೆಸರಿಲ್ಲ. ಈ ಬಿ ಒ ಬಿ ಸಿ ಮತ್ತು ಏನು ಎಸ್ ಸಿ ಎಸ್ ಟಿ ಮಕ್ಕಳ ಇಪ್ಪತ್ತು ಮಕ್ಕಳು.
ನಾನು ಕೇಳಿದೆ, ಏನು ಓದ್ಕೊಂಡಿರಿ ನೀವೆಲ್ಲ? ಒಬ್ಬೊಬ್ಬರು ಕೇಳಿ, ಏನು ಓದ್ಕೊಂಡಿರಿ? ನಾನು S S C fail, P U C ಓದ್ತಾ ಇದ್ದೇನೆ, ಡಿಗ್ರಿ ಮಾಡಿಬಿಟ್ಟಿದ್ದೀನಿ, ಇಂಥ ಒಂದು ಮಾತುಗಳನ್ನು ಇಪ್ಪತ್ತು ಯುವಕರು ಹೇಳಿದರು. ಸರಿಯಪ್ಪ, ಏನು ಮಾಡಕತ್ತೀರಿ ನೀವು? ಏನೋ ರಾಷ್ಟ್ರ ಸೇವೆಗೆ ಇದನ್ನು ಕಾಪಾಡಿ ಮಾಡ್ತೀವಿ, ಬೈಟೇಕ್ ಮಾಡ್ತೀವಿ. ಏನು ರಾಷ್ಟ್ರ ಸೇವೆ ಅಂದರೆ? ರಾಷ್ಟ್ರ ಸೇವೆ ಅಂತ ಹೇಳಿದ್ರಂದ್ರೆ ರಾಷ್ಟ್ರನ ರಕ್ಷಣೆ ಮಾಡೋದು. ಏನು ರಕ್ಷಣೆ ಏನು ಮಾಡ್ತೀರಪ್ಪ, ಹೇಗೆ ಮಾಡ್ತೀರಿ? ಇಲ್ಲ ಎಲ್ಲಾರೋ ದಂಗೆ ಆದ್ರೆ ನಾವು ಹೋಗಿ ಅಲ್ಲಿ ತಡೆ ಹಿಡಿತೀವಿ. ಓ ಸರಿ, ಯಾರು ನಿಮ್ಗೆ ದಂಗೆ ಆಕೈತಿ ಬರ್ರಿ ಇಲ್ಲಿ ಅಂತ ಯಾರು ಹೇಳ್ತಾರೆ ನಿಮಗೆ? ನರಗುಂದಾಗ ಹೇಳ್ತಾರೆ. ನರಗುಂದಿಂದ ಯಾರು ನರಗುಂದ ಹೇಳೋರು ಯಾರು ಅವರು? ಆ ಮುಖ್ಯಸ್ಥರು ಯಾರು ಹೇಳುವಂಥವ್ರ ಮುಖ್ಯಸ್ಥರ ಹೆಸರು ನಿಮ್ಗೆ ಗೊತ್ತಿರ್ಬೇಕಲ್ಲ. ಒಂದು ಕುಲಕರ್ಣಿ ಇರಬೇಕು, ಒಂದು ದೇಶಪಾಂಡೆ ಇರಬೇಕು, ಇಲ್ಲ ಇನ್ನೊಂದು ಇನಾಮದಾರ್ ಇರಬೇಕು, ಅಂತ ಯಾರೇ ಇರ್ಬೇಕಲ್ಲ. ಸುಮ್ಮನೆ ಏ ಅದೆಲ್ಲ ನಿಮ್ಗೆ ಯಾಕೆ ಬೇಕು ಬಿಡ್ರಿ ಅಂತ. ಅಲ್ಲ, ನಮಗೆ ಬೇಕಾಗಿಲ್ಲ, ಆದ್ರೆ ದೇಶ ಸೇವೆ ಅಂತ ಹೇಳ್ತೀವಿ, ದೇಶ ಇದು ಅಂತ ಹೇಳ್ತೀನಿ. ನಿಮ್ಮ ಊರ ಬಗ್ಗೆ ನಿಮ್ಗೆ ಏನು ಗೊತ್ತದ? ನಿಮ್ಮ ಊರ ಬಗ್ಗೆ ನಿಮ್ಗೆ ಏನು ಗೊತ್ತದ? ಈ ಊರಾಗ ಇಲ್ಲಿ ನಿಮ್ಮಲ್ಲಿ ಕಾಣ್ತಾವಲ್ಲ, ಗಟಾರ ತುಂಬಿ ಹರಿತದೆ, ರಸ್ತೆ ಗುಂಡಿ ಬಿದ್ದಿದ್ದಾವ. ಅದನ್ನ ಎಂದಾದ್ರೂ ರಿಪೇರಿ ಮಾಡಬೇಕು, ಅದನ್ನ ಏನಾದ್ರು ಸ್ವಚ್ಛ ಮಾಡಿಸ್ಬೇಕು ಅಥವಾ ಮಾಡಿಸಂತ ಹೇಳ್ಬೇಕು ಅಂತ ಎಲ್ಲಾರ ಪ್ರಯತ್ನ ಮಾಡಿರಿ ನಾವು. ಅವ್ರು ತಕ್ಷಣ ಅವ್ರಿಗೆ ಏ ಬರೇ ಯುವಕರು ಐತಿ ಅಂತ ತಿಳ್ಕೊಂಡು ಹೇಳಿ ಅವ್ರು ಹೋದ. ಈ ಅರಿವು ಅದಲ್ಲ ನಮ್ಮ ಯುವಕರೊಳಗೆ. ಈ ಅರಿವನ್ನ ನಾವು ಹೇಳಿದ ಪ್ರಶ್ನೆ ಮಾಡದೆ ಹೋದ್ರೆ, ನೀವು ಎತ್ಲಾಗ ಹೊಂಟಿರಿ, ಏನ್ ಮಾಡಕ್ ಹೊಂಟಿರಿ ಅಂತ ಅವ್ರ ತಿಳುವಳಿಕೆ ಹೇಳ್ದೆ ಹೋದ್ರೆ, ನಾವೇನು ಇವತ್ತಿಲ್ಲ ಏನೆಲ್ಲ ಇದನ್ನ ಮಾಡ್ತೀವಿ ಅಂತೀವಿ, ಪ್ರಗತಿಪರ ಅಂತೀವಿ, ಹೋರಾಟಗಾರ ಅಂತೀವಿ, ಎಡಪಂಥೀಯರು ಅಂತೀವಿ, ಏನೆಲ್ಲ ಅಂತೀವಲ್ಲ, ಇದು ನಮಗೆ ನಾವೇ ಮೋಸ ಮಾಡ್ಕೊಂಡಂಗ. ಆ ದೊಡ್ಡ ಪ್ರಮಾಣದ ವಿಷ ಇವತ್ತು ಗ್ರಾಮೀಣ ಭಾಗದೊಳಗೆ ಬಿತ್ತಾ ಇದೆ. ಎಂದೂ ಕಾಣದಂಥ ಇವು ಇವತ್ತು ಜಾತ್ರೆಗಳು, ದೇವರುಗಳು, ಏನೆಲ್ಲ ಉತ್ಸವಗಳು ವಿಜೃಂಭಣೆ ಆಗ್ತಾ ಇದೆ. ಮೊದಲಿಕ್ಕಿಂತ ನೂರು ಪಟ್ಟು ಹೆಚ್ಚು ವಿಜೃಂಭಣೆ ಆಗ್ತಾ ಇದೆ. ಯಾರು ಬಸವಣ್ಣನ ಅನುಯಾಯಿಗಳು, ಯಾರು ಬಸವನ ಬಸವಣ್ಣನ ಇದಂತೆ ಲಿಂಗಾಯತರಂತ ಹೇಳ್ತಾರೆ, ಅವರೆಲ್ಲರೂ ಇವತ್ತು ವೈದಿಕ ಇದನ್ನು ಅತ್ಯಂತ ಶ್ರದ್ಧೆಯಿಂದ ಆಚರಿಸ್ತಾ ಇದ್ದಾರೆ. ಆಚರಿಸುವ ಹಾಗೆ ವಾತಾವರಣ ನಿರ್ಮಾಣ ಮಾಡ್ತಾ ಇದ್ದಾರೆ. ಬಹಳ ನೋವಿನ ಸಂಗತಿ. ಮನೆ ಮನೆಯೊಳಗೆ ಒಂದು ಬಸವಣ್ಣನ ಫೋಟೋ ಇರ್ತೈತೆ, ಇನ್ನೊಂದು ಅದು ವಿಶ್ವ ಹಿಂದೂ ಪರಿಷತ್ತಿನಾದ ಎಂಥದ್ದು ಭಾರತ ಮಾತೆಯ ಫೋಟೋ ಇರ್ತದೆ. ಬಹಳ ನೋವಿನ ಸಂಗತಿ. ಅತ್ಯಂತ ವಿಷಮವಾದಂಥ ಪರಿಸ್ಥಿತಿಯೊಳಗೆ ದಿನೊಳಗ ನಾವಿದ್ದೀವಿ. ವಾಸ್ತವದಲ್ಲಿ ನಮಗೆ ಕಾಡ್ತಾ ಇರೋದು, ನೋವಾಗ್ತಾ ಇರೋದು ಅಂತ ಹೇಳಿದ್ರೆ, ನಾವು ಇಲ್ಲಿ ಕೂತವರೆಲ್ಲರೂ ಸಹಿತ ನಾವು ಇಂಗ್ಲಿಷ್ ಮಾಧ್ಯಮವನ್ನು ಬೆಂಬಲಿಸ್ತಾ ಇದ್ದೀವಿ.
ಒಂದ್ ಕಡೆ ಕನ್ನಡ ಶಾಲೆಗಳು ಮುಚ್ಕೊಳ್ತಾ ಇದ್ದಾರೆ, ಮುಚ್ತಾ ಇದ್ದಾರೆ, ಮುಚ್ಕೊಳ್ತಾ ಇಲ್ಲ, ಮುಚ್ತಾ ಇದ್ದಾರೆ. ಆ ಮುಚ್ಚುವ ಸ್ಥಳದೊಳಗೆ ಅವರೇ ಶಾ ಇಂಗ್ಲಿಷ್ ಶಾಲೆಗಳನ್ನ ಸ್ಥಾಪನೆ ಮಾಡ್ತಾರೆ, ಸರ್ಕಾರನ ಸ್ಥಾಪನೆ ಮಾಡ್ತಾರೆ. ಒಂದು ಕಡೆ ಕನ್ನಡ ಉಳಿಬೇಕು ಅಂತ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ, ಕನ್ನಡ ಪುಸ್ತಕ ಪ್ರಾಧಿಕಾರ, ಗಡಿ ಅಭಿವೃದ್ಧಿ ಪ್ರಾಧಿಕಾರ, ಇಂಥ ಆರೇಳು ಪ್ರಾಧಿಕಾರಗಳು ಕನ್ನಡದ ಅಭಿವೃದ್ಧಿಗಾಗಿ, ಈ ನೆಲದ ಅಭಿವೃದ್ಧಿಗಾಗಿ ಒಂದ್ ಕಡೆ ಮಾಡ್ತಾ ಇದ್ದಾರೆ. ಇನ್ನೊಂದ್ ಕಡೆ ಸರ್ಕಾರನ ಕನ್ನಡ ಶಾಲೆಯೊಳಗೆ ಇಂಗ್ಲಿಷ್ ಮೀಡಿಯಂ ಶಾಲೆಯನ್ನ ಶುರು ಮಾಡ್ತಾ ಇರುವಂತ ಇದನ್ನ ಯಾರು ವಿರೋಧ ಮಾಡ್ತಾನೆ ಇಲ್ಲ. ಅರೆ ನಾವು ಇಲ್ಲೆಲ್ಲ ಹಿರಿಯರಾಗಿಂತ ಚಂದ್ರ ಪೂಜಾರಿ ಹಿಡ್ಕೊಂಡು, ವೇದಿಕೆ ಮೇಲೆ ಕೂಸಿದ್ದು ಹಿಡ್ಕೊಂಡು ನಾವೆಲ್ಲವೂ ಸಹಿತ ಐದನೇವರೆಗೆ ನಾವು ಈ ಕನ್ನಡದಾಗ ಕಲ್ತೀವಿ, ಎಂಟನೇ ತರಗತಿ ಕನ್ನಡ, ಹೈಸ್ಕೂಲ್ ಕನ್ನಡ ಕಲ್ತಿದ್ದೀವಿ, ಪಿ ಯು ಸಿ ಕನ್ನಡ ಕಲ್ತೀವಿ, ಅವೆಲ್ಲ ಹೋಗ್ಲಿ. ಅಟ್ಲೀಸ್ಟ್ ನಾನು ಐದನೇವರೆಗೆ ನಾನು ಕನ್ನಡ ಕಲಿಬೇಕು, ಕಲಿಸ್ಬೇಕು ಅನ್ನುವಂಥ ಪರಿಜ್ಞಾನ ಇದ್ದಾಗ ಸಹಿತ ಅದನ್ನ ಯಾಕೆ ಗಟ್ಟಿಯಾಗಿ ನಾವು ಯಾರು ಧ್ವನಿಯಾಗಿ ಹೇಳ್ತಾ ಇಲ್ಲ ಅಂತ. ಯಾಕೆ ನೀವು ಐದನೇವರೆಗೆ, ಕನಿಷ್ಠ ಐದನೇವರೆಗೆ ಕನ್ನಡ ಮಾಧ್ಯಮದಲ್ಲಿ ಇರಲೇಬೇಕು ಅಂತ. ಮುಂದೆ ನೀವು ಇಂಗ್ಲೀಷ್ ಓದ್ತೀರೋ, ತೆಲುಗು ಓದ್ತೀರೋ, ತಮಿಳು ಓದ್ತೀರೋ, ಉರ್ದು ಓದ್ತೀರೋ, ಏನೋ ಓದ್ತೀರೋ, ಬಟ್ ಬೇಸಿಕ್ ಆಗಿ ನಮ್ಮ ಮಾತೃಭಾಷೆಯೊಳಗೆ ನಾವು ಮಕ್ಕಳಿಗೆ ಶಿಕ್ಷಣ ಕೊಡದೇ ಹೋದರೆ, ನಾನು ನನ್ನ ಗಮನಕ್ಕಿದ್ದ ಹಾಗೆ ನೀವು ಗಮನಿಸಬಹುದು. ಕಾನ್ವೆಂಟ್ ಶಾಲೆ ಹೋಗುವ ಮಕ್ಕಳು ಮತ್ತು ಕನ್ನಡ ಶಾಲೆ ಹೋಗುವ ಮಕ್ಕಳ ಮೆಂಟಾಲಿಟಿ ಗಮನಿಸಿದ್ರೆ, ಕನ್ನಡದಲ್ಲಿ ಓದುವಂಥ ಮಕ್ಕಳ ಮೆಂಟಾಲಿಟಿ ಮತ್ತು ಈ ಮಕ್ಕಳ ಮೆಂಟಾಲಿಟಿ ಗಮನಿಸಿದ್ರೆ ಅಜಗಜಾಂತರ ವ್ಯತ್ಯಾಸ, ಅಜಗಜಾಂತರ ವಿಷಯ ವ್ಯತ್ಯಾಸ. ಕಾನ್ವೆಂಟ್ ಶಾಲೆ ಹೋಗುವ ಮಕ್ಕಳು ನೋಡಿ ನೀವು ಸೆಲ್ಫಿಶ್ ಇರ್ತಾರೆ. ತಾನು ತನ್ನ ಮನೆ, ತನ್ನ ಇದು ಪುಸ್ತಕ, ರಥ, ಊಟ, ಇನ್ನೊಂದು ಸಮಾಜದ ಅರಿವೇ ಇರುವುದಿಲ್ಲ ಅವರಿಗೆ. ಬಡತನ ಅಂದ್ರೆ ಏನು, ಜಗಳ ಅಂದ್ರೇನು, ತಂಟೆ ಅಂದ್ರು, ಪ್ರೀತಿ ಅಂದ್ರೆ, ಅಪವ ಅಂದ್ರೆ ಯಾವ ಯಾವ ಸಂಬಂಧಗಳು ಇಲ್ಲದಂತ ಸ್ಥಿತಿ ಒಳಗೆ ಆ ಮಕ್ಕಳು ಬೆಳೀತಾರೆ. ಸರ್ಕಾರಿ ಶಾಲೆ ಹೋಗು ಮತ್ತು ಕನ್ನಡ ಶಾಲೆ ಹೋಗುವಂತ ಮಕ್ಕಳು ಆ ಹೋಗುವಾಗ ಆಡ್ಕೊಂತ ಹೋಗ್ತಾವೆ, ಜಗಳ ನೋಡ್ತಾವೆ, ಏನೆಲ್ಲ ಮಾಡ್ತಾ ಅವು ಬೆಳೀತಾ ಇದ್ದಾವೆ. ಇಂಥ ವೈರುಧ್ಯ ಈ ಇದ್ರೊಳಗ ನಾವು ಪ್ರಜ್ಞಾವಂತರು ಸಮಾನ ಶಿಕ್ಷಣದ ಬಗ್ಗೆ ಒತ್ತು ಕೊಡದ ಹೋದರೆ, ಸಮಾನ ಶಿಕ್ಷಣದ ಬಗ್ಗೆ ನಾವು ಒತ್ತು ಕೊಡದ ಹೋದರೆ ಬಹುತೇಕ ಮುಂದೊಂದು ದಿನ ಈಗ ಹೇಗೆ ಆ, ಮಾರ್ವಾಡಿಗಳು ಇವರು ಎಲ್ಲ ಲಂಬಾಣಿಗಳು ತಮ್ಮ ಮನೆಯ ಭಾಷೆಯನ್ನಾಗಿ ಉಳಿಸ್ಕೊಂಡಿದ್ದಾರೆ, ಉಳ್ಕೊಂಡಿದ್ದಾರೆ, ಅದೇ ರೀತಿ ಒಳಗೆ ಮನೆಯ ಭಾಷೆ ಕನ್ನಡ ಉಳಿತಾರೆ, ಕೊನೆ ಕನ್ನಡ ಉಳಿತಾರೆ. ಅದು ಹಾಗೆ ಆಗಬಾರ್ದು ಅಂತಂದ್ರೆ ಇವತ್ತು ಕನ್ನಡ ನಾವು ನೋಡಿ, ನನಗೊಂದು ಇನ್ನೊಂದು ಇಲ್ಲಿ ಸರ್ ಅದಾರೆ, ಚಂದ್ರ ಪೂಜಾರ್ ಸರ್, ನನಗೆ ನನ್ನ ನನ್ನ ಅನುಭವಕ್ಕೂ ನಾನೊಬ್ಬ ಕ್ಲರ್ಕ್ ಆಗಿ ಕೆಲಸ ಮಾಡಿದೆ, ವಕೀಲಾಗಿ ಕೆಲಸ ಮಾಡಿದೆ. ನನಗೆ ನನ್ನ ಕ್ಲರ್ಕ್ ಆಗಿ ಕೆಲಸ ಮಾಡುವಾಗ ಒಂದು ಕೇಸ್ ಆದಾಗ ಆ ಕೇಸ್ ಸಂಬಂಧಪಟ್ಟಂಗೆ ಪ್ಯಾರಾವೈಸ್ ರಿಮಾರ್ಕ್ ಕಳಿಸ್ಕೊಡ್ರಿ ಅಂತ ತಿಳ್ಕೊಂಡು ಆ ಇಲಾಖೆಯವರಿಗೆ ಕಳಿಸ್ತಾರ. ಆ ಇಲಾಖೆಯವರು ಕೆಳಗಿನ ಕ್ಲರ್ಕಿಗೆ ಇದನ್ನ ಈ ಪ್ಯಾರಾವೈಸ್ ರಿಮಾರ್ಕ್ ಅನ್ನ ನೀವು ಬರೆದುಕೊಡ್ರಿ ಅಂತ ಅಧಿಕಾರಿ ಹೇಳ್ತಾರೆ. ಅವನಿಗೆ ಇಂಗ್ಲಿಷ್ ಬರೋದಿಲ್ಲ, ವಕೀಲ್ ಭಾಷೆ ಏನೋ ಕೋರ್ಟ್ ಭಾಷೆ ಗೊತ್ತಿರೋದಿಲ್ಲ. ಆ ಪ್ಯಾರಾವೈಸ್ ರಿಮಾರ್ಕ್ ಅನ್ನ ಅವ್ನು ತಿಳಿದಾಗ ನಾವು ಬರೆದು ಕಳಿಸ್ತಾರೆ. ಒಂದು ವೇಳೆ ಅದೇ ಕನ್ನಡದಾಗ ಪ್ಯಾರಾವೈಸ್ ರಿಮಾರ್ಕ್ ಅನ್ನ ನೀವು ಬರೆದು ಕಳಿಸ್ರಿ ಅಂತ ಹೇಳಿದ್ರೆ ಬಹಳ ಸರಳವಾಗಿ ಬಂದಿದ್ದನ್ನ ಅದಕ್ಕೆ ಉತ್ತರವಾಗಿ ಹೊಳ್ಳಿ ಅವರು ಕಳಿಸ್ತಾರೆ. ಈ ರೀತಿ ಕಾನೂನು, ಆಡಳಿತಾತ್ಮಕ ಕಾನೂನು, ಅದು ನ್ಯಾಯಾಲಯದೊಳಗಿರ್ಬಹುದು, ಆಡಳಿತದೊಳಗಿರ್ಬಹುದು, ಕೆಳ ಹಂತದೊಳಗೂ ಸಹಿತ ಕನ್ನಡದೊಳಗೆ ಬಂದ್ರೆ ಕನ್ನಡದೊಳಗೆ ಸರಳವಾಗಿ ಉತ್ತರ ಬರ್ತೈತಿ, ಎಲ್ಲರಿಗೂ ಅರ್ಥ ಆಗೈತಿ ಅಂತ. ಆ ಹಿನ್ನೆಲೆಯೊಳಗೆ ಬಹಳ ಸೂಕ್ಷ್ಮವಾದ ರೀತಿಯೊಳಗೆ ಸಹಿತ ಆಡಳಿತದೊಳಗೆ ಕನ್ನಡ ನಮ್ಮ ಸರ್ಕಾರ ಮಾಡಬೇಕು ಅನ್ನುವಂಥ ಒತ್ತಾಯ ಸಹಿತ ಬರಬೇಕು ಅಂತ ಈ ಸಂದರ್ಭದೊಳಗೆ ಹೇಳ್ತಾ, ಈಗಾಗಲೇ ನಮ್ಮ ಮುಂದೆ ಹಲವಾರು ಆತಂಕಗಳನ್ನು ಇಟ್ಟಿದ್ದಾರೆ. ಆದ್ರೆ ಆತಂಕಗಳನ್ನ ನಾವು ಮುಂದೆ ಇಟ್ಕೊಂಡೆ ನಾವು ಹಂಗ ಹೋದ್ರೆ ಇನ್ನೂ ಅಷ್ಟು ಆತಂಕ ಪಡ್ತೇವೆ. ಆತಂಕ ಪಡುವ ಅವಶ್ಯಕತೆ ಇಲ್ಲ, ಆತಂಕ ಪಡುವ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನನಗೆ ಗೊತ್ತಿದೆ ಏನು ಅಂದ್ರೆ, ಹಿಂದೊಂದು ಒಂದು ಕಾಲ ಇತ್ತು, ಒಂದು ಇಪ್ಪತ್ತು ವರ್ಷದ ಚಂದ್ರಪುರುಷ ಹಿರಿಯರಿಗೂ ಗೊತ್ತಿದೆ, ಒಬ್ಬ ಕಮ್ಯುನಿಸ್ಟ್ ರಸ್ತೆಯೊಳಗೆ ಹೋಗಿ ಒಬ್ಬ ಕಾರ್ಯಕರ್ತ ಹೊಕ್ಕಿದ್ರೆ ನೂರು ಮಂದಿ ಆರ್ ಎಸ್ ಎಸ್ ಹುಡುಗರು ಸೈಡ್ ಹೋಗಿ ನಿಲ್ತಿದ್ರು. ಒಬ್ಬೇ ಕಾರ್ಯಕರ್ತ ಕಮ್ಯುನಿಸ್ಟ್. ಅಷ್ಟು ತಾಕತ್ತು, ಅಷ್ಟು ಎದೆಗಾರಿಕೆ ಒಬ್ಬ ಎಡಪಂಥೀಯ ಕಾರ್ಯಕರ್ತರಿಗೆ ಇತ್ತು. ಅಷ್ಟು ಭಯ ಏನು ಸಮಾಜಘಾತಕರಿಗೆ ಇರ್ತಿತ್ತು. ಅಂಥ ಒಂದು ಕಾಲ ಇತ್ತು. ಆ ಕಾಲ ಮತ್ತೆ ಮರಳಿ ಬರಬೇಕಾಗಿದೆ. ಸಜ್ಜನರಿಗೆ ಖಂಡಿತ ಯಾರು ದುಷ್ಟರು ಹೆದರೇ ಹೆದರ್ತಾರೆ, ಅದರ ಬಂಡತನ ಇರ್ತದೆ ಅಷ್ಟೇ. ಆದ್ರೆ ಯಾರು ಸಜ್ಜನರಿರ್ತಾರೆ, ಯಾರು ಸ್ಟ್ರಾಂಗ್ ಮೈಂಡ್ ಸ್ಟ್ರಾಂಗ್ ಇರ್ತದೆ, ಅವ್ರು ಖಂಡಿತ ಎಂಥ ವೈರನ್ನು ಸಹಿತ ಎದುರಿಸಲಿಕ್ಕೆ ಸಾಧ್ಯತೆ ಐತಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.